ಗಿಲ್ಲಿ ಕೆಲವೊಂದ್ ಟೈಮಲ್ಲಿ ಅತಿಯಾಗಿ ಆಡ್ತಾನೆ ಅಂತ ಅನ್ಸಲ್ವಾ?
ನನ್ ವಿಷಯದಲ್ಲಿ ಆಕ್ಚುಲಿ ಅನ್ಸ್ಲಿಲ್ಲ ನಂಗೆ ಒಳಗಡೆ ಇದ್ದಾಗ. Because ನಾವ್ ಅವ್ನ್ ನಂಗೆ ಹೇಳ್ತ, ಏನ್ ಮಾಡೋದು, ನಿನ್ ಹೆಸರು ಕಳ್ಳಪುಟ್ಟಿ ಅಂತಾನೆ ಆಗೋಗಿದ್ರೆ ಅಂತ ಹೇಳಿ, ಏ ಅದೆಲ್ಲ ಬಂದಿರಲ್ಲ ಕಣೋ, ಅದೆಲ್ಲ ತೋರ್ಸಿರಲ್ಲ ಅಂತ ಹೇಳ್ತಿದ್ ಹೇಳ್ತಿದ್ದೆ ನಾನು. ಸೊ ನಮ್ಗೆ ಅದೆಲ್ಲೋ ಹೊರ್ಗಡೆ ಬಂದಿದೆ ಅಥವಾ ಅದು ನೋಟಿಸ್ ಆಗಿದೆ ಅನ್ನೋದು ಗೊತ್ತಿರ್ಲಿಲ್ಲ. ಸೊ ಆಮೇಲೆ ಅವ್ನ್ ಯಾವಾಗ್ಲೂ ಪರ್ಸನಲ್ ಆಗಿ ಅಟ್ಯಾಕ್ ಮಾಡ್ತಾನೆ ಅಥವಾ ಕೆಳಗಿಟ್ ಮಾತಾಡ್ತಾನೆ, ಕೆಳಗಿಟ್ ಕಾಮಿಡಿ ಮಾಡ್ತಾನೆ ಅಂತ ಬರ್ತಿತ್ತು. ಅದು ಅವನು ನನ್ ವಿಷಯದಲ್ಲಿ ಅವನು ಆತರ it was clean. ಆಮೇಲೆ ಕಾಮಿಡಿ ಮಾಡ್ಬೇಕು ಅಂತಾನೂ ಮಾಡ್ತಿಲ್ಲ, ಏನೋ ಒಂದ್ ಜೆನ್ಯೂನ್ ರಿಯಾಕ್ಷನ್ ತರ ಅನ್ಸ್ತಿತ್ತು ಅಷ್ಟೇ. ಸೊ I don't think ಆತರ ನನ್ಗೆ ಅನ್ಸ್ತು ಅಂತ.
ರಕ್ಷಿತಾ ನಿಜಕ್ಕೂ ಮಗುನ ಅಥವಾ ಮಗು ತರ ಆಕ್ಟ್ ಮಾಡ್ತಿದ್ದಾರ?
ಫಸ್ಟ್ ಮಗು ಅನ್ಕೊಂಡಿದ್ದೆ, ಬಟ್ ಆಮೇಲೆ ಮಗು ತರ ಆಕ್ಟ್ ಮಾಡ್ತಿದ್ದಾಳೆ ಅನ್ನೋ ಇಂಪ್ರೆಷನ್ ಬಂತು.
ನಿಜಕ್ಕೂ ಏನ್ ಮಿಸ್ ಮಾಡ್ಕೋತೀರಾ ಬಿಗ್ ಬಾಸ್ ಮನೇಲಿ?
ಅಂದ್ರೆ ನಾನು ಅವಾಗ್ಲೇ ಹೇಳ್ದಂಗೆ ಅಲ್ಲಿ ಎಲ್ಲರೂ ನಮ್ಮೋರು, ಬಟ್ ಯಾರು ನಮ್ಮೋರಲ್ಲ ಅನ್ನೋ ತರನೇ ಅನ್ಸುತ್ತೆ. ಬಟ್ ಧನು ಆಗಿರ್ಲಿ, ಕಾವ್ಯ ಆಗಿರ್ಲಿ, ನಾವ್ ಮೂರ್ ಜನ ಏನಿದ್ವಿ ಒಂಥರ ಆ ಝೋನ್, ಪ್ರಾಕ್ಟಿಕಲ್ ಝೋನ್ ಅಲ್ಲಿ ಇದ್ವಿ. ನಂಗೆ ಏನೇ ಅನ್ಸಿದ್ರು ಹೇಳ್ಕೋಬಹುದು, ಒಂದು ಜಡ್ಜ್ ಮಾಡಲ್ಲ. ಕಾಂಪಿಟಿಷನ್ ಆದ್ರೂ ಸೆನ್ಸಿಟಿವ್ ಮ್ಯಾಟರ್ಸ್ ನ ಜಡ್ಜ್ ಮಾಡಲ್ಲ. But we are all competitors ಅನ್ನೋ ಝೋನು ಇತ್ತು ಅದು I think. ಆಮೇಲೆ ಮನೆಯಿಂದ ನಮ್ಮ ಕಂಫರ್ಟ್ ಅವ್ರವ್ರು ಯಾರು ಹೋದಾಗ ನಮ್ಗೆ ಆಟಕ್ಕೂ ಸ್ವಲ್ಪ ಎಫೆಕ್ಟ್ ಆಗುತ್ತೆ. Because every day ನಮ್ಮ ಒಪಿನಿಯನ್ಸ್ ಅವ್ರ ಹತ್ರ ಹೇಳ್ಕೊತಿರ್ಬೇಕಾದ್ರೆ ನೆಕ್ಸ್ಟ್ ಅವರೇ ಇಲ್ಲ, ಪರ್ಸನ್ ಇಲ್ಲ ಅಂದಾಗ ವಾಯ್ಡ್ ಇದ್ದೇ ಇರುತ್ತೆ. ಸೊ ಅವಾಗ ಎಮೋಷನಲ್ ಫೀಲ್ ಆಗುತ್ತೆ. ಅಂಡ್ ಇನ್ನು ನನ್ college week, the entire week ನನ್ನ ಎವ್ರಿ ಡೇ ಒಂಥರ ಖುಷಿಯಾಗಿ ಎದ್ದೇಳ್ತಾ ಇದ್ದೆ. ನಂಗೆ ಆ ವೀಕೆ ತುಂಬಾ ಇಷ್ಟ ಪರ್ಸ್ನಲಿ ಅದೊಂದು. ಆಮೇಲೆ ನಾನು ಡ್ರಮ್ ಟಾಸ್ಕ್ ಆಡಿದ ದಿನ ಅವತ್ ರಾತ್ರಿ ಏನೋ ನಂಗೆ ಒಂಥರ I will be satisfied. ನಾವು ಡ್ರಮ್ದು ಇದ್ ತೆಗಿಬೇಕಾಗಿರುತ್ತೆ, ಆಮೇಲೆ ಅದ್ ಮುಚ್ಚಬೇಕಾಗತ್ತೆ. ಆ ಟಾಸ್ಕ್ ಆಡಿದ್ ರಾತ್ರಿ ಈ ಒಂದು ನನ್ನ ವಾರ ಇಬ್ರಿಗೂ ಪಾಯಿಂಟ್ ಬರಲ್ಲ, ಇಬ್ರು ನಾಮಿನೇಟ್ ಆಗ್ತ, ನಾನು ಅಶ್ವಿನಿ ಮ್ಯಾಮ್ ಇಬ್ರು ನಾಮಿನೇಟ್ ಆಗ್ತೀವಿ. ಬಟ್ ಏನೋ I was satisfied. ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇಂದ ರಾತ್ರಿ ಊಟ ಮಾಡಿ ಕೂತ್ಕೊಂಡಿದ್ದೆ ಸೋಫಾ ಮೇಲೆ. ಹಾ, ಗೊತ್ತಿತ್ತು, ಅವನು ಹೇಳ್ತಿದ್ದ. ಆ ಡಿಸೆಂಬರ್ ಮಂತ್ ಶುರು ಆದಾಗಿಂದ ಅದು ಹೇಳ್ತಿದ್ದ, ಇವಾಗ ಈ ಈ ವಾರ ಇರ್ಬೋದು, ಮುಂದಿನ ವಾರ ಇರ್ಬೋದು ಅಂತ ಹೇಳ್ಕೊಂಡಿದ್ದ. ಆಮೇಲೆ ಇಂಟರ್ವೆಲ್ ಸೀನ್ ಅಲ್ಲಿ ನಾನ್ ಬರೋದು ಅಂತೆಲ್ಲ ಹೇಳಿದ್ದ. He was happy. ಆ ಇಷ್ಟ್ ಸೀನ್ ಮಾಡಿದೀನಿ, ಅದ್ ಕಟ್ಟಾಗಿ ಎಷ್ಟ್ ಸೀನ್ ಬಂದಿದ್ಯೋ ಹೋದ್ಮೇಲೆ ನೋಡ್ಬೇಕು ಅನ್ನೋದನ್ನೆಲ್ಲ ಹಂಚ್ಕೊಂಡಿದ್ದ. ಸಿನಿಮಾ ಅಲ್ಲೂ ಕಾಣಿಸ್ಕೋಬೇಕು ಅನ್ನೋ ಆಸೆ ಇದೆ. ಅಂದ್ರೆ ಒಳ್ಳೆ ಪಾತ್ರದಲ್ಲಿ ಕಾಣಿಸ್ಕೋಬೇಕು, ಅಪಾರ್ಟ್ ಫ್ರಮ್ ಇದೇ ಕ್ಯಾರೆಕ್ಟರ್ ಬೇಕು ಅನ್ನೋದಕ್ಕಿಂತ.
ಒಳ್ಳೆ ಕತೆ, ಒಳ್ಳೆ ಪಾತ್ರದಲ್ಲಿ ಕಾಣಿಸ್ಕೋಬೇಕು. ಓಕೆ, ಇವ್ರು ಈ ತರನು ಆಕ್ಟ್ ಮಾಡ್ಬೋದಾ ಅಂತ ಅನ್ಸೋ ತರ ಕ್ಯಾರೆಕ್ಟರ್ ಸಿಗ್ಲಿ ಅಂತ ಹೋಪ್ ಮಾಡಿ ನೀವು.
ಸುದೀಪ್ ಸರ್ನ ಮಿಸ್ ಮಾಡ್ಕೋತೀರಾ?
ಡೆಫಿನೆಟ್ಲಿ, ಯಾಕಂದ್ರೆ ನಾನು ಅವ್ರಿಗೆ ಲಾಸ್ಟ್ ಹೊರಗಡೆ ಬರೋದೇನೋ ಹೇಳ್ತೀನಿ, sir if not for you, ನೀವ್ ಆಗದೆ ಇದ್ದಿದ್ರೆ ನಾನು ಇಷ್ಟ ದಿನ ಬರ್ತಾನೆ ಇರ್ಲಿಲ್ಲ. ಯಾಕಂದ್ರೆ ಎವ್ರಿ ವೀಕ್ ನನ್ಗೆ ಅವ್ರು ಕೊಟ್ಟಿದ್ದ ಇನ್ಪುಟ್ ತುಂಬಾ ಹೆಲ್ಪ್ ಆಗುತ್ತೆ throughout my journey. And V T ನೋಡ್ಬಿಟ್ಟು ಸುದೀಪ್ ಸರ್ ಹೇಳ್ತಾರೆ, ಅಂದ್ರೆ ಕಾಣಿಸುತ್ತೆ ನಿಮ್ ವ್ಯಕ್ತಿತ್ವ ನೀವು ಉಳಿಸ್ಕೊಂಡ್ ಬಂದಿದ್ದು ಅಂತ. ಸೊ ಎಲ್ಲೋ ಅದು ಒಂಥರ ಪರ್ಸನಲ್ ಆಗಿ ಲಾಸ್ಟ್ ವೀಕೆಂಡ್ ಸುದೀಪ್ ಸರ್ ಬಂದಿರಲ್ಲ ಮನೆಗೆ, ಬೇರೆ ಗೆಸ್ಟ್ ಗಳು ಬರ್ತಾರೆ. ಅವಾಗ ಅದೇ ಒಂಥರ ನಾವ್ ಯಾರು ದಿಕ್ಕಿಲ್ದೇ ಇರೋ ಮಕ್ಳ ತರ ಆಗೋಗ್ಬಿಟ್ಟಿದೀವಲ್ಲ, ಸರ್ ಬರೋದು ಎಷ್ಟು ಮ್ಯಾಟರ್ ಆಗುತ್ತೆ ಅಂತ. ಡೆಫಿನೆಟ್ಲಿ ಅವ್ರನ್ನ ನೆಕ್ಸ್ಟ್ ವೀಕೆಂಡ್ ಮಿಸ್ ಮಾಡ್ಕೋತೀನಿ.